ಜೊತೆಗೆ ನೋ ಕ್ವಶನ್ ಆಫ್ ಕ್ರಿಟಿಸೈಸ್, ಯಾರು ಏನೇ ಮಾತಾಡ್ಕೊಂಡ್ರಿ, ನಮ್ಮ ಶ್ರೀನಿವಾಸ್ ಸಾಹೇಬ್ರು ಯಾವುದೋ ಒಂದು ವಿಚಾರ ಮೊದಲಾಗಿ ಒಂದು ಸರ್ವಿಸ್ ಮೋಟೋ ಅಂದ್ರೆ ನಾನೇನಾದ್ರು ಒಂದು ಸೇವೆ ಮಾಡ್ತೀನಿ ಅನ್ನೋ ಒಂದು ಉದ್ದೇಶದಿಂದ ಎಂಟ್ರಿ ಆದ್ರೆ ಆ department doctor B S Krishna Prasad ಅವರು ಬದುಕಿನಲ್ಲಿ ಯಾವುದೇ ಚಾಲೆಂಜಸ್ಗಳು ಬರ್ಬೋದು, ಅದರಲ್ಲಿ ಬಡತನ ಅನ್ನೋದಿರ್ಬೋದು ಅಥವಾ ಕುಟುಂಬದ ಜವಾಬ್ದಾರಿಗಳು ಅನ್ನೋದಿರ್ಬೋದು, ತೃಪ್ತಿನೇ ಬೇರೆ. ಮತ್ತು ಸುಮ್ಮನೆ ಮಾತಾಡೋದಕ್ಕಿಂತ ನಾವೇನಾದ್ರೂ ಒಂದು ಸತ್ತಾಗ ಅದ್ರಲ್ಲೊಂದು ಅರ್ಥ ಇರುತ್ತೆ. ಜೊತೆಗೆ ಗೌರ್ಮೆಂಟ್ that's one thing. ಜೊತೆಗೆ ನಾನೇನಾದ್ರು ಮಾಡಬೇಕು ಅಂತಂದ್ರೆ ಹಾ ಈಗ ನಮ್ಮ ನಿವೃತ್ತ ಅಭಿಯಂತರರು, ಮುಖ್ಯ ಅಭಿಯಂತರರು ಪಿ ಡಬ್ಲ್ಯೂ ಇಲಾಖೆ ಶ್ರೀನಿವಾಸರವರು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲಗಳಾಗಿದೆ ಮತ್ತು ಸಾಕಷ್ಟು ವಿಚಾರಗಳನ್ನ ಸ್ಟೂಡೆಂಟ್ಸ್ಗಳಿಗೆ ಅವ್ರು ಸಾಕಷ್ಟು
ಈ ದಿನದ.
ನಾನು ಓದ್ಲಿಕ್ಕೆ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಅದಕ್ಕೋಸ್ಕರ ಡೆಡಿಕೇಟ್ ಮಾಡ್ತೇನೆ ಅಂದ್ಬಿಟ್ಟು ನಾನು ಪಿ ಯು ಸಿಯಿಂದನೇ ಪ್ರಿಲಿಮಿನರಿ ನಾನು ರೆಡಿ ಆಗ್ಬಿಟ್ರೆ ನಾನು ಡಿಗ್ರಿ ಆನೆ ಮುಂದ್ಗಡೆ ಶ್ವಾನ ಏನೇ ಬೊಗಳಿದ್ರು ಅದಕ್ಕೇನು ಆಗಲ್ಲ. ನಮ್ಮ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ರೆ ಆಗೇನಾಗುತ್ತೆ, ಡಿ ಮೆರಿಟ್ಸು ಲೋ ಆಗುತ್ತೆ, ಮೆರಿಟ್ಸು ಹೈ ಲೆವೆಲ್ ನಿಲ್ಲುತ್ತೆ. ಜೊತೆಗೆ ಈ ಒಂದು K S I S ಮಾಡೋಂಥದ್ದು ಏನಿದೆ, ಇದು ಒಂದು ತಪಸ್ಸು. ಏನಿದು ಒಂದು ತಪಸ್ಸು. ಸುಮ್ಮನೆ ನಾರ್ಮಲ್ ಆಗಿ ಓದ್ಬಿಟ್ಟು ಕೆ ಎಸ್ ಮಾಡ್ತೀನಿ, ನಾರ್ಮಲ್ ಆಗಿ ಓದ್ಬಿಟ್ಟು I A S ಮಾಡ್ತೀನಿ, it's highly impossible. ಇದು ಒಂದು ತಪಸ್ಸು ಮಾಡಬೇಕು, ಡೆಡಿಕೇಶನ್ ಮಾಡಬೇಕು. ನನ್ನ ಪ್ರಕಾರ ಆಫ್ಟರ್ ಡಿ.
ನಾವು ಡೆಸರ್ಟ್ ಅಲ್ಲಿ ನಡೆಯುವಾಗ ಮರ್ಲಿರುತ್ತೆ, ಮರ್ಲಲ್ಲಿ ಈಸಿಯಾಗಿ ಕಾಲ್ ಲಿಫ್ಟ್ ಮಾಡ್ಕೊಂಡು ಮುಂದೆ ಇಟ್ಟು ಹೋಗೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಹಾಗಾಗಿ ನಮ್ಗೆ ಉದ್ದವಾದ ಕಾಲುಗಳಿದೆ ಅಂತ. ಅದೇ ರೀತಿ ಮತ್ತೆ ಇಷ್ಟು ಉದ್ದ ಐಲ್ಯಾಶಸ್ ಇದೆಯಲ್ಲ, ಇದು ಹೇಗೆ, ಏನು ಸುಂದರವಾಗಿರ್ಬೇಕು ಅನ್ನೋದಕ್ಕೆ ಹೇಗೆ ಅಂತ ಕೇಳ್ತಾನೆ. ಅವಾಗ ತಾಯಿ ಹೇಳ್ತಂತೆ, ಇಲ್ಲ, ಅದು ಮರ್ಲು ಜಾಸ್ತಿ ಹಾರ್ಕೊಂಡು ಬರ್ತಾ ಇರತ್ತೆ, ಅದು ಕಣ್ಣೊಳಗೆ ಹೋಗದೆ ಇರ್ಲಿ ಅನ್ನೋದಕ್ಕೋಸ್ಕರ ಉದ್ದವಾದ ಐಲ್ಯಾಶಸ್ ಕೂಡ ಇದೆ. ಕೊನೆಯದಾಗಿ ಆ ಮಗು ಕೇಳ್ತಂತೆ, ಇಷ್ಟೆಲ್ಲ ಇದ್ರೂ ಕೂಡ ನಾವ್ ಯಾಕೆ ಝೂ ಅಲ್ಲಿ ಇದೀವಿ ಅಂತ. ಅಂದ್ರೆ ಏನರ್ಥ, ಅಷ್ಟೆಲ್ಲ ಅದಕ್ಕೆ ಎಬಿಲಿಟಿ ಇದೆ, ಅದಕ್ಕೆ ಅಷ್ಟೆಲ್ಲ ಸ್ಟ್ರೆಂತ್ ಇದೆ, ಅದು ಅಷ್ಟೊಂದು ಕಷ್ಟಕರವಾದ ಎನ್ವಿರಾನ್ಮೆಂಟ್ ಅಲ್ಲಿ ಜೀವನ ಮಾಡಬಹುದು, ಆದ್ರೂ ಕೂಡ ಅದು ಝೂ ಅಲ್ಲಿ ಯಾಕಿದೆ ಅಂತ. ಅದು ತಾನಾಗ್ ತಾನೇ ಝೂ ಅಲ್ಲಿ ಇರಲ್ಲ, ಯಾರೋ ಕರ್ಕೊಂಬಂದು ಬಿಟ್ಟಿರ್ತಾರೆ, ಅದ್ರ ಜನನ ಝೂ ಅಲ್ಲಿ ಆಗಿರುತ್ತೆ, ಮತ್ತೊಂದು ಮತ್ತೊಂದು ವಿವಿಧವಾದ ಕಾರಣಗಳಿರುತ್ತೆ. ಅದೆಲ್ಲ ಏನೇ ಇರ್ಲಿ, ನಮ್ಗೆ ಈಗೆಲ್ಲ ನಮ್ಗೊಂದು ಆಪರ್ಚುನಿಟಿ ಸಿಗುತ್ತೆ. ಆಪರ್ಚುನಿಟಿ ಏನಂದ್ರೆ, ಪ್ರತಿಯೊಂದು ವಿದ್ಯಾರ್ಥಿ ತಾನು ಯಾವುದೇ ಒಂದು ಮನೇಲಿ ಹುಟ್ಟಿರ್ಲಿ, ಒಂದು ಹಳ್ಳಿ ಮನೇಲಿರ್ಲಿ, ಒಂದು ಬಡ ಜನಾಂಗದಲ್ಲಿ ಬಡ ಕುಟುಂಬದಲ್ಲಿ.
ಹುಟ್ಟಿರ್ಲಿ, ಅಥವಾ ಒಂದು ಶ್ರೀಮಂತ ಕುಟುಂಬದಲ್ಲಿ ಬೇಕಾದ್ರೂ ಹುಟ್ಟಿರ್ಲಿ, ಅಥವಾ ಯಾವುದೋ ಒಂದು ಆವರೇಜ್ ಕುಟುಂಬದಲ್ಲಾದ್ರೂ ಹುಟ್ಟಿರ್ಲಿ, ಎಲ್ರಿಗೂ ಕೂಡ ಇರ್ತಕ್ಕಂಥ ಒಂದೇ ಆಪರ್ಚುನಿಟಿ ಏನು? ಅದು ಎಜುಕೇಶನ್. ಯಾಕೆಂದ್ರೆ ಎಜುಕೇಶನ್ ನಾವ್ ಏನ್ ಮಾಡ್ತೀವಿ, ಅದ್ರ ಮುಂದೆ ನಮ್ಮ ಕೆಲ್ಸಗಳು ಸಿಗುತ್ತೆ. ನಾವು for example M B B S ಮಾಡಿದಾಗ ನಾವು ಡಾಕ್ಟರ್ ಆಗ್ತೀವಿ, ಇಂಜಿನಿಯರಿಂಗ್ ಮಾಡಿದಾಗ ಇಂಜಿನಿಯರ್ ಆಗ್ತೀವಿ, ಅಥವಾ ಈ ತರ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ತಗೊಂಡಾಗ ನಾವೊಂದು ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಮಾಡಿ ಒಂದು ಆಫೀಸರ್ ಆಗ್ತೀವಿ ಅಲ್ವಾ? ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಆಪರ್ಚುನಿಟಿ ಇರುತ್ತೆ, ಒಂದು ಸ್ಟ್ರೆಂತ್ ಇರುತ್ತೆ, ಒಂದು ವೀಕ್ನೆಸ್ ಇರುತ್ತೆ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮನ್ನ ನಾವು ಅರ್ಥ ಮಾಡ್ಕೊಂಡ್ರೇನೆ ನಾವು ಮುಂದೆ ಹೋಗಕ್ಕಾಗತ್ತೆ.
ಮಾಡಬೇಕು ಅನ್ನೋ ಇದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಹೋಗೋಣ. ಬೇಡ ಹೋದ್ರೆ ಸರ್ಕಾರಿ ಕೆಲಸ ಬೇಕು ಅಂದರೆ ಸುಮ್ಮನೆ S D C F D C ಎಕ್ಸಾಮ್ಗಳೇ ಸಾಕಾಗುತ್ತೆ, ಅದು ತೊಗೋಬೋದು. What is competitive exam? Prasanna ಅವರು ನಿಮಗೆ ಆಫ್ಟರ್ ಸೆಷನ್ ಹೇಳ್ಕೊಡ್ತಾರೆ. ನನ್ನ ದೃಷ್ಟಿನಲ್ಲಿ ಎರಡು ಥರ ಇರುತ್ತೆ. ಒಂದು general knowledge, general science and subject. If I am wrong, you can correct it. What is general knowledge? What is general science? What is subject? General knowledge ಅಂತ ಹೇಳಿದ್ರೆ ಎಲ್ಲದೂ ಸೇರ್ಕೊಂಡಿರುತ್ತೆ ನಿಮಗೆ, ಕಂಪ್ಲೀಟ್ ಸೇರಿರುತ್ತೆ. ಹಿಸ್ಟ್ರಿ ಇರ್ಬೋದು, ಪೊಲಿಟಿಕಲ್ ಸೈನ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಡಾಕ್ಟ್ರೇಟ್ ಇರ್ಬೋದು, ಡಾಕ್ಟರ್ಸ್ ಎಲ್ಲ ಸಬ್ಜೆಕ್ಟ್ಸ್ ಸೇರಿಕೊಂಡು ಅದರಲ್ಲಿ ತಾವು ಏನು ತಿಳ್ಕೊಳ್ಳೋದ್ರೆ that becomes a general knowledge. Then what is general science? General science ಅಂದರೆ ಅದೇ ಒಂದು ಸಬ್ಜೆಕ್ಟಲ್ಲಿ ಆಳವಾಗಿ ಡೀಪಾಗಿ ತಾವು ಯೋಚನೆ ಮಾಡಿಕೊಂಡು ಅದನ್ನು ಗ್ರಾಸ್ಪ್ ಮಾಡ್ಕೊಳ್ಳೋದಿದೆಯಲ್ಲ, that is called the general science. ಇನ್ನು ಸಬ್ಜೆಕ್ಟ್ ಬಿಡಿ, ಯಾವುದೋ ಸಬ್ಜೆಕ್ಟ್ ಹಿಸ್ಟ್ರಿ ತೊಗೊಳ್ತೀರಿ, ಅದರ ಬಗ್ಗೆ ಓದ್ತೀರಿ, ಕ್ರಿಮಿನಾಲಜಿ ತೊಗೊಳ್ತೀರಿ, ಅದರ ಬಗ್ಗೆ ಓದ್ತೀರಿ, ಅದರಲ್ಲಿ ಡೀಪಾಗಿ ಹೋಗಿ ಅದನ್ನು ಎನ್ಲೈಟ್ ಮಾಡಿಕೊಂಡು ತೊಗೊಂಡು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ನೀವು ಎಕ್ಸಾಮ್ ಬರಿತೀರಿ, ಅದಕ್ಕೆ that is becomes subject ಆಗುತ್ತೆ. ನೀವು ಕೆಲವರು ಕ್ರಿಮಿನಾಲಜಿ ತೊಗೊಳ್ತೀರಿ, ಕೆಲವರು ಹಿಸ್ಟ್ರಿ ತೊಗೊಳ್ತೀರಿ, ಕೆಲವರು ಯಾವುದೋ ಸಿವಿಲ್ ಇಂಜಿನಿಯರಿಂಗ್ ತೊಗೊಳ್ತೀರಿ, ಅದರೆಲ್ಲ ಕಾಮನ್ನೇ ತೊಗೊಳ್ತೀರಿ ಮಾರ್ಕ್ಸನ್ನು. ಅದರಲ್ಲಿ ಏನಂತ ಡಿಫ್ರೆನ್ಸ್ ಅನ್ಸಲ್ಲ ನಿಮಗೆ. ನಿಮಗೆ ಡಿಫ್ರೆನ್ಸ್ ಬರೋದು ಯಾವಾಗ ಅಂದರೆ ಜನರಲ್ ಸೈನ್ಸ್ ಮತ್ತು ಜನರಲ್ ನಾಲೆಡ್ಜಲ್ಲಿ ಯಾರು ಜಾಸ್ತಿ ಸ್ಕೋರ್ ಮಾಡ್ತಾರೋ ಅವರು ಟಾಪಲ್ಲಿ ಬರ್ತೀರಿ. ಆ ಕಡೆ ತಾವು ದಯವಿಟ್ಟು ಕಾನ್ಸಂಟ್ರೇಟ್ ಮಾಡಿ. ವೆರಿ ನಾ ವೆರಿ ಈಸಿ ನಿಮಗೆ ಈಗಿನ ಇದರಲ್ಲಿ ಜನರಲ್ ನಾಲೆಡ್ಜಲ್ಲಿ go for the magazines, go for the T ವಿನಲ್ಲೇ ಬರುತ್ತೆ.
Nandini, Bharat news TV, Mysuru.